ಎಲ್ಲಿ ಇದೇ ಊರಂದ್ರಲ್ಲ, ಯಾರು ಕಾಮ್ತಾ ಇಲ್ಲ, ಎಲ್ಲಿ ಮನೆ?
ಬಾ, ಹಂಗೆ ಒಂದು ಸ್ವಲ್ಪ ಹೊತ್ತು ಮುಂದ್ಕೋಗಿ ನೋಡೋಣ, ಇರ್ತಾರೆ.
ಏ ಇರೋಣ, ಫೋನ್ ಮಾಡ್ತೀನಿ ಅತ್ತ. ಎಲ್ಲಿ ಹುಡ್ಕೊಂಡು ಹೋಗೋಣ? ಹಲೋ ಹಲೋ, ಓ ಭೀಮಣೆ, ಓ ನಿಮ್ಮ ಊರಾಗೆ ಇದ್ದೀವಪ್ಪ. ಓ ಈಗ ಇಲ್ಲೇ ಇದ್ದೀವಿ. ಏ ಹಿಂಗೆ ತಿಪ್ಪನಳ್ಳಿಗೆ ಹೋಗೋ ರೋಡು, ಓ ಹಂಗೆ ಬಂದರೆ ಈ ಎಡಗಡೆಗೆ ತಿರ್ಕೊಂಡ್ರೆ ಒಂದು ರೋಡ್ ಬರುತ್ತಲ್ಲ, ಇಲ್ಲೊಂದು ಚಪ್ರದೊಂದು ಮನೆ ಐತೆ ನೋಡು. ಹ್ಞೂ ಆಗ ಅಲ್ಲಿದ್ದೀವಿ.
ಏ ಹಂಗೆ ಮುಂದಕ್ಕೆ ಬಂದು ಅಲ್ಲಿ ಎಡಗಡೆಗೆ ತಿರುಗಳವು, ಅಲ್ಲೊಂದು ಜಗ್ತಿ ಕಟ್ಟೆ ಬರುತ್ತೆ, ಅಲ್ಲಿಗೆ ಬಾ ಇಲ್ಲಿ. ಹ್ಞೂ, ಅಲ್ಲಿ ಜಗ್ತಿ ಕಟ್ಟೆ ತಾಗಿ ಹಸ್ಗಳು ಕಟ್ಟಿದ್ದೀವಿ ನೋಡು, ಅಲ್ಲೇ ಇದೀವಿ ಬಾ ಬಾ. ಯೋ ದಳ್ಳೆ ಅಣ್ಣ, ಇಲ್ಲೇ ಎಡಗಡೆಗೆ ತಿರ್ಕೋಬೇಕೇನೋ ನೋಡು ಒಂದ್ಸಲ.
ಹ್ಞೂ ಹ್ಞೂ ಹಿಂಗೆ ಬಾಣ, ಹಿಂಗೆ ತಿರ್ಕೋಬೇಕು ಬಾಬಾ.
ಎಣ ಭೀಮಣ್ಣಯ್ಯ, ಅಲ್ಲಿ ಬತ್ತವ್ರು ಅವರೇನೇ ನೋಡು. ಹ್ಞೂ ಕಣ್ಲ, ಹ್ಞೂ ಕಣ್ಲ, ಅವನೇ ಅವನೇ. ಓಯ್ ದಳ್ಳಾಳಿ, ಇಲ್ಲಿ ಇಲ್ಲಿ, ಓಯ್ ದಳ್ಳಾಳಿ. ಹ್ಞೂ ಇತ್ಪ ಇತ್ಪ, ಬಾ ಬಾ, ಹಂಗೆ ಬಾ ಬಾ ಬಾ.
ಹ್ಞೂ ಅಣ್ಣ ಭೀಮಣ್ಣಯ್ಯ, ಹ್ಞೂ ಚೆನ್ನಾಗಿದ್ಯಾ? ಹ್ಞೂ ಏನು ಸಮಾಚಾರ?
ನಂದೇನಾಯ್ತಪ್ಪ ಸಮಾಚಾರ, ನಿಂದು ಹೇಳ್ಬೇಕು ದಳ್ಳಾಳಿ.
ಯಾರಿಗ ಪಾಸು? ಅವ್ರಿಗೇನ ದನ? ಹ್ಞೂ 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 ಅಣ್ಣ, ಅವ್ರಿಗೆ ಅವ್ರಿಗೆ ದನ. ಹ್ಞೂ ಅಣ್ಣ, ಹ್ಞೂ ಇದೆ ನೋಡು ದನ. ಹ್ಞೂ ಒಳ್ಳೆ ಬ್ರೀಡು, ಎಚ್ ಎಫ್ ಕ್ರಾಸ್ ಇದು, ನೋಡು ನೋಡು.
ಹ್ಞೂ ಅಣ್ಣ, ಆ, ದನ ಏನೋ ಚೆನ್ನಾಗೈತೆ. ಹ್ಞೂ ಹ್ಞೂ, ಎಷ್ಟು ಬತ್ತವ ಹಾಲು? ಹ್ಞೂ ಅಣ್ಣ, ಅದು ಹಾಲು ಇವಾಗ ಹಾಲು ಸದ್ಯಕ್ಕೆ ಒಂದು ಆರು.
ಏ ಏ ಜಾತಿ ದನ ಕಣ. ಹ್ಞೂ ನೀನು ಪಿಕಪ್ ಮಾಡ್ಕೊಂಬದ್ರ ಮೇಲೆ ಇರ್ತತೆ, ನಿನ್ನ ಮೇಲೆ ಇರ್ತತೆ. ಹ್ಞೂ ಇವಾಗ ಎಂಟೆಂಟು ಗ್ಯಾರಂಟಿ ಬರ್ತತೆ ಈಗ.
ಹ್ಞೂ ಅಣ್ಣ, ರೇಟು ರೇಟು ಏನು ರೇಟ್ನಾಗೈತೆ?
ಏ ನಿನ್ನ ರೇಟಿನ ಪಾಟಿನ ಬಿಡೋಣ, ರೇಟಿಂದು ಆಮೇಲೆ ಎಲ್ಲ ಕೂತ್ಕೊಂಡು ಮಾತಾಡ್ಕೊಂಬನ. ಇವಾಗ ದನ ನೋಡು ಫಸ್ಟು, ದನ ನೋಡ್ಕೊ ಅಚ್ಚುಕಟ್ಟಾಗಿ ಈಗ್ಲೇನ.
ಎಷ್ಟು ದಿವಸ ಆಗೈತೆ ಅಣ್ಣ ಇದು? ಹ್ಞೂ, ಎಂಥ ಕರು ಹಾಕಿತ್ತು ಅಣ್ಣ ಹಾಲೆ ಇದು? ಇಲ್ಲಿಗೆ ಸುಮಾರಾಗೆ ಒಂದು ಆರು.
ಏ ಇಪ್ಪತ್ತೈದು ದಿವಸ ಆಗೈತೆ ಅಷ್ಟೇ. ಹ್ಞೂ ಇಪ್ಪತ್ತೈದು ದಿವಸ ಆಗೈತೆ ಅಷ್ಟೇ ಈದಿ. ಅದು ಕ್ವಾಣಗಾರ ಈದಿತ್ತು, ಕರ ಯಾರಿಗೋ ಕೊಟ್ಬಿಟ್ರು. ಹ್ಞೂ ಹ್ಞೂ ಅಣ್ಣ, ನೋಡ್ಕ ಹಸು ತಳ ತೊಟ್ಟು ಗುಣ ಬಾವಣಿಕೆ ಎಲ್ಲ ಚಂದ ಹಸು. ಹ್ಞೂ ಒದ್ದೆಲ್ಲ ಮಾಡಲ್ಲ. ಹ್ಞೂ ಒಳ್ಳೆ ಬಾವಣಿಕೆ ಹಸ. ಹ್ಞೂ ಬಾ ಹಸ ನೋಡ್ ಬಾ. ಹ್ಞೂ ಆ ತಳ ನೋಡ್ಬಾ, ನಾ ಹಾಲಿನ ನರ ತೋರ್ಸಿನ ಬಾ ಹೆಂಗೈದಾವ ಇದಕ್ಕೆ, ಒಳ್ಳೆ ಹಾಲಿಂದ ಹಸ. ಬಾ ಎಲ್ಲಿ ಭೀಮಣೆ, ಹಾಂ ಒಂಚೂರು ಜರಿಕತ್ತ ಬಾ ಅಣ್ಣ, ಬಾ ನೋಡ್ಬಾ. ನೋಡು ನೋಡು, ತೊಟ್ಟಿಂದ ತೊಟ್ಟಿಗೆ ಹಂಗಿರ್ಬೇಕು ಗ್ಯಾಪು. ಇನ್ನೊಂದು ಕೂಡ್ ತೊಟ್ಟು ಆದ್ರೆ ಹಾಲು ಬರಲ್ಲ, ಇದು ಒಳಗೆತ್ಲು ಇದು.
ಹ್ಞೂ ಅಣ್ಣ, ಅದು ಇದು ಯಾಕೋ ಇಂದ್ಲು ತೊಟ್ಟು ಈ ಕಡೆದೊಂಚೂರು ಹಿಂಗೆ ಬಗ್ಗೈತೆ, ಹಿಂಗೆ ಬೆಂಡಾಗೈತೆ.
ಏ ಎಲ್ಲಣ್ಣ ಎಲ್ಲಣ್ಣ ಎಲ್ಲಿ ಬಾಯ್ತಾ? ಏ ಇದ್ದೆ. ಹ್ಞೂ ಇದೇನು ಮಾಡ್ತದೆ ಹೇಳು, ಇವರು ಹಾಲು ಕರಿವಾಗ ಒಂದೇ ಕಡೆಗೆ ಎಳ್ಕೊಂಡು ಎಳ್ಕೊಂಡು ಹಂಗಾಗೈತೆ. ಹ್ಞೂ ಅದೇನು ಈ ಕಡೆಗೆ ಒಂದು ಹತ್ತು ನಿಮಿಷ ಕರ್ಕೊಂಡ್ರೆ ಸರಿ ಆಗ್ತೈತೆ. ಹ್ಞೂ ನೋಡೋಣ, ಯಾವತ್ತೇ ಆಗಲಿ ಹಸುಗೆ ಪ್ಯಾಚಸ್ ಹಿಂಗೆ ಬೀಳಬೇಕು. ಹ್ಞೂ ಹಿಂಗೆ ಪ್ಯಾಚಸ್ ಇದ್ರೆ ಹಾಲು ಚೆನ್ನಾಗಿ ಬರೋದು ನೋಡಿ. ಇನ್ನೊಂದು ಹಣೆ ಮೇಲೆ ಸ್ಟಾರು, ಹಣೆ ಮೇಲೆ ಸ್ಟಾರ್ ಇರ್ಬೇಕು ಯಾವತ್ತೇ ಆಗಲಿ ಹಸುಗೆ.
ಹ್ಞೂ ಏನೋ ಕಾರಣ, ಹ್ಞೂ ನಮಗಿವೆಲ್ಲ ಗೊತ್ತಿಲ್ಲ. ಹಾಲು ಚೆನ್ನಾಗಿ ಕರೆದ್ರೆ ಸಾಕು. ಒಟ್ಟಿಗೆ ಎಂಟೆಂಟು ಲೀಟ್ರ್ ಗ್ಯಾರಂಟಿ ಬರ್ತಾವಲ್ಲ ಹಾಲು.
ಅಣ್ಣ ಎಂಟೆಂಟು ಅಲ್ಲ ಕಣ, ನೀನು ಪಿಕಪ್ ಪಿಕಪ್ ಮಾಡ್ಕೊಂಬೋದ್ರ ಮೇಲೆ ಡಿಪೆಂಡ್ ಆಗ್ತತೆ. ಕರೆಕ್ಟಾಗಿ ಒಳ್ಳೆ ಈ ಹಿಂಡಿ ಬೂಸ ಎಲ್ಲ ಚೆನ್ನಾಗಿ ಕೊಟ್ಕೊಂಡು ಒಳ್ಳೆ ಮೇವು ಹಾಕೊಂಡ್ರೆ ಹೊತ್ತುವರೆಗೂ ಕರಿತೈತೆ ಅಣ್ಣ ಇದು. ಹ್ಞೂ ತಿಪ್ಪಣ್ಣನೇ ಒಂಚೂರು ಮೇಂಟೆನೆನ್ಸ್ ಕಮ್ಮಿ ಮಾಡೋಣ ಯಾಕೋ. ಹ್ಞೂ ಯಾವತ್ತೇ ಆಗಲಿ ಕರಿ ಹಸುಗಳಿಗೆ ಒಂದೊಂದು ಎರಡೆರಡು ಬಟ್ಲು ಬೂಸ ಜಾಸ್ತಿ ಹಾಕ್ಬೇಕು. ಹ್ಞೂ
ಹ್ಞೂ ಅಣ್ಣ, ಹ್ಞೂ ಇನ್ನೊಂದು ಹೊಸ ಇಲ್ಲ ಐತೆ ಎಳ್ನೇದು.
ಏ ತಿಪ್ಪಣ್ಣ ಎಲ್ಲಿ ಇನ್ನೊಂದು ಹಸು ಎಲ್ಲಿ ಕಟ್ಟಿದ್ಯಾ?
ಹ್ಞೂ ಆಗ ಅಣ್ಣ, ಇನ್ನೊಂದು ಆ ಕೊಟ್ಟಿಗೆ ಕಟ್ಟಿದ್ದೀನಿ ನೋಡು.
ಹ್ಞೂ ಹ್ಞೂ ಬಾರಣ್ಣ ತೋರಿಸ್ತೀನಿ ಬಾ ನೋಡಿ ಅಂತ ಅದನ್ನು.
ಎಲ್ಲ ಇವನ ಸುರಣ, ಇವನೇನು ಹಸ್ತಾ ಇದ್ದ ಬಡ್ಡಿ ಮಗ ಸುರಣ, ಯೋಟ್ ಸುಳ್ಳು ಹೇಳ್ತಾನೆ ನೋಡ್ ಸುರಣ ಇವನು. ಹಬ್ಬ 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 ಹಬ್ಬ.
ಹಂಗಿರೋವತ್ಕೆ ಭೀಮಣ್ಣ ಅವ್ನು ದಳ್ಳಾಳಿ ಆಗಿರೋದು. ನಮ್ಮಂತರ ನಿಮ್ಮಂತರ ಕೈಗೆ ಹಿಂಗೆ ವ್ಯವಹಾರ ಮಾಡೋಕ್ಕಾಗಲ್ಲ. ಅವ್ನು ಉಗುತ್ರ ಉಗಿಸ್ಕೊಂತಾನೆ, ಒಯ್ದ್ರು ಒಯ್ಸ್ಕೊಂತಾನೆ. ಅವ್ನು ನೋಡಿ ಯೋಸ್ ತಪ್ಪಡಾಡ್ತಾನೆ, ಯೋಸ್ ಮಾತಾಡ್ಬಿಟ್ಟ ಅವನು.
ಅಲ್ಲಣ್ಣ, ಈಗ ಇವ್ನು ತಗೊಂಡೋದ್ರೆ ಇವ್ ಹಾಲಲ್ಲಿ ಹಾಲು ಬರಲಿಲ್ಲ ಅಂದ್ರೆ ಏನಣ್ಣ ಪರಿಸ್ಥಿತಿ? ಅವ್ನು ಇವ್ನು ಏನು ಮಾಡ್ತಾನಣ್ಣ? ಅವ್ನು ಇರೋದು ನೋಡೋಣ, ಒಳ್ಳೆ ದಡಿಯ ದಡಿಯ ಆಗ್ಯವನಿ. ಅವನೇ ಹಿಡ್ಕೊಂಡು ಬೆಂಡೆತ್ಬಿಡ್ತಾನಣ್ಣ ಇವನಂತೂ. ಹಾಂ, ಏನು ಮಾಡ್ಕೊಂತಾನೋ ಏನು ಕತೆನೋ.
ಏ ಅಪಾಯ ತಿಪ್ಪಣ್ಣ, ಅವ್ನು ಏನಾರ ಮಾಡ್ಕೊಂಬ್ಲಿ, ಅವ್ನು ಏನಾರ ಹಾಳಾಗೋಗ್ಲಿ, ನಿನ್ಗೆ ಯಾಕೆ ಹೊಸ ಮಾಡಿಸಿ ದುಡ್ಡು ಕೊಡಿಸ್ತಾನೆ, ಸುಮ್ಮನೆ ಇಕ್ಕ ಮತ್ ಕಲ್ಕ.
ಥೂ ಬಡ್ಡಿ ಮಗ, ಎಷ್ಟು ಜನ ಹಾಳು ಮಾಡೋನೋ ಇಲ್ಲೋಫರ್ ನನ್ನ ಮಗಿನ್ನ. ನಮಗೆ ಗತಿ ಇಲ್ಲ, ಅವನಿಗೆ ಮತಿ ಇಲ್ಲ ಅಮ್ಮಂಗಾಯ್ತಿ. ಹ್ಞೂ ನಡೀರಿ ನಡೀರಿ ಹೋಗೋಣ.
ಹ್ಞೂ ಅಣ್ಣ, ಹ್ಞೂ ನೋಡಿ ಇದು ನೋಡು ಹೊಸ, ಏ ಪಿವರ್ ಎಚ್ ಎಫ್ ಇದು, ಪಿವರ್ ಅಂದರೆ ಪಿವರ್. ನೋಡ ಬೀದಿ ನೋಡಿ ಹೆಂಗೆ ಬಿದ್ದೈತೆ.
ಹ್ಞೂ ಹ್ಞೂ ಹೊಸ ಏನೋ ಚೆನ್ನಾಗೈತಣ್ಣ. ಹ್ಞೂ ಚೆನ್ನಾಗೈತೆ ಹೊಸ.
ಹ್ಞೂ ನೋಡೋಣ, ಹಾಲಿನ ನರ ನೋಡು, ಒಳ್ಳೆ ಪೈಪು ಪೈಪ್ ಆಗ್ಯಾವೆ. ಹ್ಞೂ ನರ ಹಿಂಗಿರ್ಬೇಕು ಹಸುಗಳ್ಗೆ, ನರ ಇಶ್ ಇಶ್ ಹಿಂಗಿದ್ರೇ ಹಸ ಹಾಲು ಚೆನ್ನಾಗಿ ಕರೆಯೋದು. ಹ್ಞೂ ಆ ನರಗಳು ನೋಡು ಹೆಂಗೆ ಬಿದ್ದೈತೆ.
ಹ್ಞೂ ಹ್ಞೂ ಅಣ್ಣ, ಹ್ಞೂ ಚೆನ್ನಾಗಿ ಬಿದ್ದೈತೆ. ಹ್ಞೂ ನರ ತೊಟ್ಟು ಎಲ್ಲ ಚೆನ್ನಾಗಿ ಬಿದ್ದೈತೆ.
ಇನ್ನೊಂದು ಆ ತೊಟ್ಟಿನ ತೊಟ್ಟಿ ಗ್ಯಾಪ್ ಹಂಗೆ ಇರಬೇಕು. ಹ್ಞೂ ಆಗಲೇ ನೋಡ್ದಲ್ಲ, ಅದಕ್ಕಿಂತ ಇದು ನಂಬರ್ ಒನ್ ಹಸ ಇದು. ಹ್ಞೂ ನೋಡು, ಆ ತೊಟ್ಟಿನ ತೊಟ್ಟಿ ಗ್ಯಾಪ್ ನೋಡಿ ಹೆಂಗೈತೆ. ಹ್ಞೂ ಎತ್ತೋ ಇವ್ರು ಬರಲೇ ಇಲ್ಲ. ಹ್ಞೂ ಹ್ಞೂ ತಿಪ್ಪಣೆ, ಹ್ಞೂ ಬಾ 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 ಬಾ. ಹ್ಞೂ ತಿಪ್ಪಣೆ, ಹ್ಞೂ ಹೊಸ ಎಷ್ಟು ದಿವಸ ಆಗೈತೆ ಇದು ಹೊಸ?
ಅಣ್ಣ ಅದು ಹೊಸ ಒಂದು ಒಂದು
ಓ ಒಂದು ತಿಂಗಳಾಗೈತಾ? ಹ್ಞೂ ಹ್ಞೂ ಅಷ್ಟೇ ಹೇಳಾಗಿರೋದು.
ಅಣ್ಣ ಇದು ಹಾಲು ಎಷ್ಟು ಬತ್ತಾಯ್ತಣ್ಣ ಇವಾಗ? ಅಣ್ಣ ಹಾಲು ಇವಾಗ ಪ್ರೆಸೆಂಟು ಒಂದು ಹತ್ತು.
ಹ್ಞೂ ಹ್ಞೂ ಒಂದು ಹದಿನೆಂಟು ಕರಿತೈತೆ ಹೇಳಿ ಇವಾಗ. ಒಂದು ಹದಿನೆಂಟು ಹದಿನೆಂಟು ಒಂದು ಹದಿನೆಂಟು ಬರ್ತೈತೆ ಡೈಲಿ. ಹ್ಞೂ ತಿಪ್ಪಣ್ಣ ಒಬ್ಬಂಟಿಗ ಒಂದು ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ. ಹ್ಞೂ ಒಂಚೂರು ಹುಲ್ಲು ಬೂಸ ಚೆನ್ನಾಗಿ ಮೇಂಟೆನೆನ್ಸ್ ಸುಖವಾಗಿ ಸಾಕಿರೆ ಒಳ್ಳೆ ಹಾಲು ಬರ್ತವೆ. ಹ್ಞೂ ಏನು ತಿಪ್ಪಣ್ಣ, ಹ್ಞೂ ಏನಂತೀಯ?
ಹ್ಞೂ ಹ್ಞೂ ಅಣ್ಣ, ನಾನು ಒಬ್ಬಂಟಿಗ, ನಾನು ಅಲ್ಲೂ ಇಲ್ಲೂ ಕೆಲ್ಸಕ್ಕೆ ಹೋಗ್ತಿರ್ತೀನಿ, ಒಂದು ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ. ಹ್ಞೂ ನನಗೆ ಪುರ್ಸೊತ್ತು ಸಿಗಲ್ಲ. ಹ್ಞೂ ಒಂದು ಸ್ವಲ್ಪ ಹ್ಞೂ ಅದಕ್ಕೋಸ್ಕರನೇ ಮಾರ್ತಾ ಇರೋದು. ಹ್ಞೂ ಇಲ್ಲ ಅಂದರೆ ನಮಗೇನು ಮಾರೋಕ್ಕೇನಿಲ್ಲ ಕಣಣ್ಣ. ಹ್ಞೂ ನಮಗೆ ನೋಡ್ಕೊಂಬಕ್ಕಾಗೋದಕ್ಕೆ ಮಾರ್ತಾ ಇದ್ದೀವಿ.
ಹ್ಞೂ ಒಳ್ಳೆ ದನಗಳು ಹೇಳಪ್ಪ. ಹ್ಞೂ ಚೆನ್ನಾಗಿ ಕರಿತವೆ. ಹ್ಞೂ ಒಳ್ಳೆ ಹಸ್ಗಳು. ಇವನ ಕೈಲಿ ಆಗಲ್ಲ ನೋಡ್ಕೊಂಬಕ್ಕೆ, ಏನು ಮಾಡ್ತೀನಿ?
ಅಣ್ಣ ಹ್ಞೂ ಇರಲಿ ಬಿಡು. ಇದು ಎಷ್ಟನೇ ಸೂಲಣ್ಣ?
ಏ ಎಳ್ನೇದು ಇದೂ. ಹ್ಞೂ ಎಳ್ನೇದೆ.
ಹ್ಞೂ ಅಣ್ಣ, ಹ್ಞೂ ಇನ್ನೇನು ಹಾಲು ಕರಿಯೋಕ್ಕೆ ಟೈಮ್ ಆಯ್ತಲ್ಲ. ಹ್ಞೂ ಒಂದ್ಸಲ ನೋಡೋಣ ಹಾಲು ಕರಿಯೋಣ ಕರಿಯೋಣ. ಹ್ಞೂ ಹೆಂಗೆ ಕರಿತದ ನೋಡೋಣ ಒಂದ್ಸಲ ಕರಿಯ ಹಾಲ.
ಹ್ಞೂ ಹ್ಞೂ ಇನ್ನೇನು ಹಾಲು ಕರಿಯ ಒತ್ತಾಯ್ತು. ತಿಪ್ಪಣ್ಣ ಹ್ಞೂ ಸ್ವಲ್ಪ ಕರಿಯಪ್ಪ, ಹಂಗೆ ಇವರು ನೋಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಸರಿ ಕಾರಣ ಆಯಿತು.
ಹ್ಞೂ ತೊಟ್ಟಿಗೆಲ್ಲ ಎಣ್ಣೆ ಹಚ್ಚಿ ಹ್ಞೂ ನಾನು ಹೇಳ್ದಂಗೆ ಕರಿ, ಹಾಲು ಚೆನ್ನಾಗಿ ಕರಿತೈತೆ. ಸರಿನೇ?
ಹ್ಞೂ ಹ್ಞೂ ಸರಿ ಆಯ್ತು ಹೇಳೋಣ.
ಹ್ಞೂ ಏನು ಯಾವೂರು ಯಜಮಾನ್ರದು?
ಹ್ಞೂ ಅಣ್ಣ ನಮ್ಮದು ಇಲ್ಲೇ ಶಂಬೆನಹಳ್ಳಿ.
ಶಂಬೆನಹಳ್ಳಿಗೆ ರಂಗನಾಥಪ್ಪರ ಮನೆ ಗೊತ್ತೇ?
ಏ, ಇಲ್ಲ ಕಣಣ್ಣ, ನಾವು ಬೆಂಗಳೂರಾಗಿದ್ವಿ. ಇಷ್ಟು ದಿವಸ ಇವಾಗ ಇಲ್ಲೇ ಊರಾಗೆ ಇರೋಣ ಅಂತ ಬಂದಿದ್ದೀವಿ.
ಹ್ಞೂ, ಯಾರ ಮನೆಯವರಪ್ಪ ನೀವು ಶಂಬೆನಳ್ಳೆಗೆ?
ಹ್ಞೂ, ಅದೇ ಕಾರಣ ನಾವು ಖ್ಯಾತಜ್ಜನ ಮೊಮ್ಮಗ ನಾನು, ಖ್ಯಾತಜ್ಜ.
ಖ್ಯಾತಜ್ಜ ಅಂಬರ್ ದೊಂಡೆಗವರಪ್ಪ, ಯಾಕೆ ಖ್ಯಾತಜ್ಜ ನೀವು?
ಅದೇ ಕಾರಣ ಖ್ಯಾತಜ್ಜ ತಿಮ್ಮಜ್ಜಿ ಅಂತ ನಮ್ಮ ಅಜ್ಜಿನ ಹೆಸರು, ಅವ್ರ ಮನೆಯವರು.
ಖ್ಯಾತಜ್ಜ ತಿಮ್ಮಜ್ಜಿ, ಓಹೋ ಕರೆ ಖ್ಯಾತಜ್ಜನೇನು?
ಹ್ಞೂ ಹ್ಞೂ ಅಣ್ಣ, ಆ ಮನೆಯರೇ.
ಓಹ್, ಮತ್ತೀಗ ಹಂಗೆ ಹೇಳು ಮತ್ತೀಗ, ಸುಮ್ಮನೆ ಖ್ಯಾತಜ್ಜ ಖ್ಯಾತಜ್ಜ ಅಂದರೆ ಗುರ್ತು ಸಿಗಲ್ಲ. ಹ್ಞೂ, ಕರೆ ಖ್ಯಾತಜ್ಜ ಅಂದರೆ ನೋಡು ಪಟ್ಟಮ್ಮ ಗುರ್ತು ಸಿಗ್ತದೆ. ಹ್ಞೂ, ಎಷ್ಟು ಜನ ಮಕ್ಕಳು ನೀವು?
ಹ್ಞೂ ಅಣ್ಣ, ನಾನು ಒಬ್ಬನೇ ಮಗ.
ಹ್ಞೂ, ಹೋಗ್ಲಿ ಬಿಡತ್ತ. ಹ್ಞೂ, ಚೆನ್ನಾಗೈತೆ ನಿಮ್ಮ ತಾತ?
ಹ್ಞೂ, ಎಲ್ಲಣ್ಣ, ಆಲೆ ಹೋಗಿ ಆರು ತಿಂಗಳಾತು.
ಅಯ್ಯೋ ಮಾರಾಯ, ನಮಗೆ ಗೊತ್ತೇ ಇಲ್ವಲ್ಲೋ, ಹಂಗಾರೆ ಹಂಗೇನು?
ಹ್ಞೂ ಅಣ್ಣ, ಸುರಣ್ಯ, ಒಂದು ಸ್ವಲ್ಪ ಹತ್ತು ಕಡೆಗೆ ಹೋಗಿ ನಿಂತ್ಕೊಂತೀರ? ಅದು ಹೊಸ ಬೆದರ್ತತೆ. ಹ್ಞೂ, ನಾನು ಇತ್ತೀಚೆಗೆ ಒಬ್ಬಂಟಿಗೆ ಹಾಲು ಕರ್ದು ರೂಢಿ ರೂಢಿ ಬೆದರ್ತತೆ. ಒಂದು ಸ್ವಲ್ಪ ಅಲ್ಲಿ ನಿಂತ್ಕೊಳ್ರಿ ಹತ್ತು ಕಡೆಗೆ.
ಹಾಂ, ಹ್ಞೂ ಹ್ಞೂ, ಸರ್ ಕಾಣ್ತಿಪ್ಪಣ, ಆಯ್ತು ಹೇಳು, ಅಲ್ಲಿ ನಿನ್ಕೊಂತೀವಿ. ಹ್ಞೂ, ಹಾಲು ಕರಿ ಕರಿ ನೀನು. ಹ್ಞೂ ಅಣ್ಣ, ಹ್ಞೂ ಬರ್ರಿ ಬರ್ರಿ, ಅದು ಒಂಚೂರು ಬೆದತತೆ, ಜಿ ಜಾಸ್ತಿ ಜನ ಇದ್ದೀವಲ್ಲ ಅದಕ್ಕೆ. ಹ್ಞೂ ಬರ್ರಿ ಬರ್ರಿ, ಅಲ್ಲಿ ಅಲ್ಲಿ ಹತ್ತೋಗನ್ ಬರ್ರಿ, ಅವ್ನು ಹಾಲು ಕರ್ಕೊಂಬ ಬರ್ರಿ ಬರ್ರಿ. ಹ್ಞೂ ನಡಿಯಪ್ಪ, ಹ್ಞೂ ನಡಿ ನಡಿ.
ಅಯ್ಯೋ ಥು, ಈ ನನ್ನ ಮಗಂದು ಒಳ್ಳೆ ಸವಾಸ ಆತಲ್ಲಪ್ಪ. ಹಾಂ, ನಮಗೆ ಮೋಸ ಮಾಡಿದ್ದಲ್ಲೇ ನಾವು ಇನ್ನೊಬ್ರಿಗೆ ಮೋಸ ಮಾಡ್ಬೇಕು ಇವನಿಂದ. ಏನು ಕರ್ಮನೋ ಏನೋ ಇದು.
ಆಗಲ ಭೀಮಣ್ಣ ಎಲ್ಲಿದ್ದಲ್ಲ ಇಷ್ಟತ್ತನು?
ಇಲ್ಲೇ ನಿಂತಿದ್ದೆ ಸುರಣ್ಣ. ಹ್ಞೂ, ಇನ್ನೇನು ನೀವು ಹೋಗಿದ್ರಲ್ಲ ನೋಡ್ಕೊಬತ್ತೀರ ಬಿಡು ಅಂತ ಇಲ್ಲೇ ನಿಂತಿದ್ದೆ.
ನಾನು ಅದು ಸುತ್ತ ನೋಡ್ತೀನಿ, ಎಲ್ಲ ಇವನ ನಮ್ಮ ಜೊತೆಗೆ ಬಂದ ಎತ್ತೋದ್ನಪ್ಪ ಇವನು ಅಂತ. ನಾವು ಮಂತಾಗಿಂತಕ್ಕೆಲ್ಲ ಹೋಗಿರ್ತಾನೆ ಬಿಡು ಅನ್ಕೊಂಡು ಸುಮ್ಮನೆ ಅದೆ ನಾನು.
ಹ್ಞೂ, ಏನು ಹೊಸ ನೋಡಿರೇನು? ಒಪ್ಕೆನೇನು ಹೊಸ ನೀವಾಗ ಎಲ್ಲ ನೋಡ್ಕೊಂಡ್ರ ಚೆನ್ನಾಗೆ?
ಹಾಂ ಹ್ಞೂ ಹ್ಞೂ ಭೀಮಣ್ಣ, ಹ್ಞೂ ಹೊಸ ಎಲ್ಲ ನೋಡ್ಯವ್ರು, ಹೊಸ ಎಲ್ಲ ಒಪ್ಕೊಂಡವ್ರ ಅವಾಗೆ. ಹ್ಞೂ ಅದೇ ತಿಪ್ಪಣ್ಣ ಹಾಲು ಕರೀತಾನೆ, ನೋಡೋಣ ಎಷ್ಟು ಕರಿತೈತೆ ಅಂತ. ಹಾಲು ಕರೀರಿ ನೋಡೋಣ, ಮಾತಾಡೋಣ.
ಹ್ಞೂ, ಯಾವರಣ ನಿಮ್ಮದು? ಅಣ್ಣ, ಇಲ್ಲೇ ಶಂಬೆನಹಳ್ಳಿ ನಮ್ಮದು. ಓ, ಶಂಬೆನಹಳ್ಳಿನಾ?
ಏ, ಅದೇ ಕಣ ಭೀಮಣ್ಣ, ಆ ಕರೆ ಕ್ಯಾತಜ್ಜವ್ರ ಮನೆಯವರು.
ಓ, ಕರೆ ಕ್ಯಾತಜ್ಜಿನ ಮನೆಯರಾ? ಹ್ಞೂ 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 ಹೆಂಗಾಯ್ತಪ್ಪ ನೀವು ಅಪ್ಪಯ್ಯ, ಚೆನ್ನಾಗೈತೇನು? ಹ್ಞೂ ಹ್ಞೂ ಅಣ್ಣ, ಎಲ್ಲ ಚೆನ್ನಾಗಿದ್ದಾರೆ. ಮತ್ತು ನೀವು ಯಾಕೆ ಇಲ್ಲಿ ಊರಾಗೆ? ಹ್ಞೂ, ಇಷ್ಟು ದಿವಸ ಬೆಂಗಳೂರಾಗಿದ್ರಲ್ಲೇ ನೀವು? ಏ, ಬೆಂಗಳೂರಾಗ ಇರೋಕ್ಕಾಗಲ್ಲ ಕಣ. ಹ್ಞೂ, ಅವ್ರು ಕೊಡೋ ಸಂಬಳ, ಮನೆ ಬಾಡಿಗೆ, ಉಂಬಕ್ಕು ತಿನ್ಬೇಕು ಸರಿ ಆಗ್ತತೆ. ಈ ಉಳ್ಸೋದೇನಿಲ್ಲ ಕಣ ಅಲ್ಲಿ. ಹ್ಞೂ ಹ್ಞೂ, ಅದು ಕೂಡ ಕರೆಕ್ಟೇ ಹೇಳಪ್ಪ, ಅಲ್ಲಿ ಏನು ಉಳ್ಸೋಕ್ಕಾಗಲ್ಲ. ಅಲ್ಲೇನು ಐವತ್ತು ಸಾವಿರ ಸಂಬಳ ಬಂದ್ರೂ ಖರ್ಚು ಹಂಗೆ ಇರ್ತತೆ. ಹ್ಞೂ, ಏನು ಉಳಿಯಲ್ಲ.
ಹಾಂ ಹ್ಞೂ ಅಣ್ಣ, ಹ್ಞೂ ನೋಡು ಹಾಲಷ್ಟು ಕರ್ದೈತೆ ನೋಡು.
ಹ್ಞೂ ಅಣ್ಣ, ಹ್ಞೂ ಹಾಲು ಕರ್ದೈತಿ. ಎಷ್ಟು ಲೀಟ್ರ್ ಆಗ್ಬೋದಣ್ಣ ಇವು?
ಹ್ಞೂ ಅಪ್ಪಯ್ಯ, ನನ್ನೀಗ ಒಂದು ಒಂಬತ್ತು ಲೀಟ್ರ್ ಆಗ್ತವೆ. ಹ್ಞೂ, ಏನೋ ಒಂದು ಅರ್ಧ ಲೀಟ್ರ್ ಹೆಚ್ಚು ಕಮ್ಮಿ ಒಂಬತ್ತು ಲೀಟ್ರ್ ಆಗ್ತವೆ. ಹ್ಞೂ, ಅದು ಹಸುಗೆ ಸುಕ್ಕಿಲ್ಲ. ಹ್ಞೂ, ತಿಪ್ಪಣ್ಣ ಸರಿ ಮೇಂಟೆನೆನ್ಸ್ ಮಾಡಿಲ್ಲ. ಹ್ಞೂ ನೋಡೋಣ, ಅಚ್ಚುಕಟ್ಟಾಗೆ ಬೂಸ ಹಾಕೊಂಡು ಹುಲ್ಲು ಮೇವು ಕರೆಕ್ಟಾಗಿ ಮೇಂಟೈನ್ ಮಾಡಿದರೆ ಹ್ಞೂ ಹತ್ತು ಹತ್ತು ಲೀಟ್ರ್ವರೆಗೂ ಕರ್ಕೊಬೋದು ನೀನು.
ಹ್ಞೂ ಹೇಳಣ್ಣ, ಎರಡು ಹಸಿನೂ ಸೇರಿ ಎಷ್ಟು ರೇಟ್ ಹೇಳ್ತೀರಿ ಹೇಳಣ್ಣ, ಏನು ರೇಟ್ನಾಗ ಇದ್ದಾವೆ ಎರಡೂ?
ಹ್ಞೂ ತಿಪ್ಪ, ಹ್ಞೂ ಹೇಳ ರೇಟ್ ಹೇಳ, ನೀನೊಂದು ಮಾತು ಹೇಳ ಹಂಗೆ.
ಭೀಮಣ್ಣಯ್ಯ, ಸುರಣ್ಣ, ಹೇಳಣ್ಣ ರೇಟ್ ಹಂಗೆ ಹೇಳ್ರಣ್ಣ, ನೀವೇ ಮಾತಾಡ್ರಣ್ಣ.
ಹೇಳ ತಿಪ್ಪ, ನಿನ್ಗೇನು ಗೊತ್ತಿಲ್ವೇ? ಹ್ಞೂ ಹೇಳು, ಎರಡು ಸೇರಿ ಹೇಳು ಜೊತೆಗೆ. ಈಗ ಅಣ್ಣ ಏನು ಮುಚ್ಚು ಮರ ಏನಿಲ್ಲ, ಒಂದು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಎರಡು ಹಸಿಗೂ ಅವನಿಗೆ ಬಿದ್ದೈತೆ ಪಾಪ. ಹ್ಞೂ ನೋಡ್ಕೊಂಡು ಇಟ್ಟು ಹೆಚ್ಚು ಕಮ್ಮಿ ಏನೋ ಕೊಡ್ರಿ ಹಂಗೆ.
ಅಣ್ಣ ದುಬಾರಿ ಹತ್ಕಣ್ಣ, ನೋಡ್ಕೊಂಡು ಹೇಳೋಣ. ಒಂದು ಲಕ್ಷ ಎಂಬತ್ತೈದು ಸಾವಿರ ಕೊಡು ಅಂದರೆ ಎಷ್ಟು ಹೇಳು ಕರೆಕ್ಟಾಗಿ.
ನೋಡಪ್ಪ, ಅವನಿಗೆ ಬಿದ್ದಿರೋದು ಹೇಳಿದ್ದೀನಿ ಪಾಪ, ಅವನು ತಂದಿರೋದೇ ಒಂದು ಎಂಬತ್ತೈದು ಅವನಿಗೆ ಇಲ್ಲಿ ಬರೋಕೆ ಬಿದ್ದೈತೆ. ನೋಡ್ಕೊಂಡು ನೀನು ಕೊಡು, ಒಂದು ಎಪ್ಪತ್ತೈದು ನೋಡ್ಕೊಂಡು ಕೊಡು.
ಒಂದು ಎಪ್ಪತ್ತೈದಲ್ಲಿ ಇಕ್ಕಕ್ಕಾಗಲ್ಲ ಹೇಳೋಣ, ದುಬಾರಿ ಆಯಿತು. ಹ್ಞೂ, ಏ ಜಾಸ್ತಿ ಆಯ್ತು ರೇಟು. ಹ್ಞೂ ಹೇಳಪ್ಪ, ನೀನೊಂದು ಮಾತು ಹೇಳು ಮತ್ತೆ, ಈಗ ಆಗ್ತಾಗಲ್ವ ಹೇಳ್ತೀನಿ, ಹೇಳು ನೀನೊಂದು ಮಾತು ಕೇಳಲಿ.
ಹ್ಞೂ ಕೇಳೋಣ. ಹ್ಞೂ ಕೇಳೋದ್ರಾಗ ಏನು ತಪ್ಪಿಲ್ಲ, ಕೇಳು, ನಿನ್ನ ಮನ್ಸಿಗೆ ಬಂದಷ್ಟು ಕೇಳು. ಹ್ಞೂ ಅದೆಷ್ಟು ಕೇಳು, ನೀನೊಂದು ಮಾತು ಹೇಳಂಗೆ.
ಏ ಇಷ್ಟೊಂದು ಹೇಳಿದ್ರೆ ನಾನು ಎಲ್ಲಿ ಕೇಳೋಣ, ಹೋಗೋಣ.
ಹಂಗಲ್ಲಪ್ಪ, ವ್ಯವಹಾರ ಅಂದರೆ ಮಾತುಕತೆ ನಡಿಬೇಕು. ಕೇಳಿ ನೀನು, ಅದರಿಂದ ನಿನಗೆ ಎಷ್ಟು ಬರುತ್ತೆ ಅಷ್ಟು ಕೇಳು.
ಅಣ್ಣ ಎರಡರಿಂದ ಸೇರಿ ಒಂದು ಇಪ್ಪತ್ತು ಕೊಡ್ತೀನಿ ಅಣ್ಣ.
ಹ್ಞೂ ಆಗ ಹಂಗೆ ಕೇಳಿದ್ರೆ ಆತಪ್ಪ. ಹ್ಞೂ ಏನಪ್ಪ ತಿಪ್ಪಣ್ಣ, ಒಂದು ಇಪ್ಪತ್ತಂತಾರೆ ಅವರು. ಹ್ಞೂ ಹೆಂಗೆ ಮಾಡೋದು ಏನು?
ಏ ಸುರಣೆ, ತಂದಿರೋ ರೇಟ್ ನಿನಗೆ ಗೊತ್ತು, ಅಷ್ಟು ಕಮ್ಮಿಗೆ ಹೆಂಗೆ ಕೊಡೋಕ್ಕಾಗ್ತದೆ ಹೇಳಣ್ಣ.
ಸುರಣೆ ಹೇಳಿ ಇನ್ನೊಂದು ಮಾತು ಹೇಳು ನೀನು, ಹಂಗೆ ಅಷ್ಟು ಹೇಳಿರಿ ಆ ನಡೆಯಲ್ಲ ಅದು. ಹೇಳು ಒಂದು ಮಾತು ಒಳಗೆ ಹೇಳಿ, ನೀನು ಒಂದು ಮಾತು ಹೇಳ್ಬೇಕು. ಈಗಲೇ ಹತ್ತು ಸಾವಿರ ಬಿಟ್ಟು ಹೇಳಿದ್ದೀನಿ, ಇನ್ನೂ ಎಷ್ಟು ಹೇಳಬೇಕು? ಹಾಂ ಹ್ಞೂ ನೋಡಪ್ಪ, ನನಗೂ ಬೇಡ ನಿನಗೂ ಬೇಡ, ಒಂದು ಎಪ್ಪತ್ತು ಕೊಟ್ಟು ಹೊಡ್ಕೊಂಡು ಹೋಗಪ್ಪ ಸುಮ್ಮನೆ. ಹ್ಞೂ ಹೆಂಗಪ್ಪ ನಿಂದು ನಿನ್ನ ರೇಟ್ ಹೆಂಗೆ ಹೇಳು, ನೀನೊಂದು ಮಾತು ಹೇಳು ಫೈನಲ್ಲು. ನೀನು ಅಷ್ಟಕ್ಕಾಗಲ್ಲ, ನೀನು ಮಾತಾಡಬೇಕು ಹೇಳು.
ಅಣ್ಣ ಇದೇ ಜಾಸ್ತಿ ಆಯ್ತಣ್ಣ. ಅಣ್ಣ ಲಾಸ್ಟ್ ಒಂದು ನಾ ಒಂದು ಮೂವತ್ತು ಕೊಡ್ತೀನಿ ಅಣ್ಣ ಲಾಸ್ಟು, ಅಷ್ಟೇ, ಅದ್ರ ಮೇಲೆ ಆಗಲ್ಲ.
ಸುರಣೆ ನೀನು ಪಟ್ಟಿಡ್ಕೋಬೇಡ, ಬಿಡು, ನೀನು ಬಿಡು ಬಿಟ್ಟು ಬ ಹೇಳ್ಬೇಕು ನೀನು, ಬಿಡು ಆಗ್ತೈತೆ ನೀನು. ಅಷ್ಟಕ್ಕೆ ಅಷ್ಟಕ್ಕೆ ನಡೆಯಲ್ಲ ಸುರಣೆ, ಹೇಳು ನೀನು. ಮತ್ತೆ ಇನ್ನು ಎಷ್ಟು ಹೇಳ್ಬೇಕಪ್ಪ ಅಷ್ಟಕ್ಕೆ ನಡೆಯಲ್ಲ ಅಂದರೆ? ಎಷ್ಟು ಹೇಳ್ಬೇಕು ಅದು ಹೇಳು, ನೀನು ಹೇಳು. ಒಂದು ಮೂವತ್ತು ಕಮ್ಮಿ ಆಗತ್ತೆ ಹೇಳಪ್ಪ. ಹ್ಞೂ ಅಷ್ಟು ಕಮ್ಮಿಗೆ ಯಾಕೆ ಕೊಡ್ತೀಯ ಹೇಳ್ದಾನ ನೀನು? ಹ್ಞೂ ಇಲ್ಲ ಸುರಣೆ, ನೀನು ಒಳಗೆ ಹೇಳ್ಬೇಕು ನೀನು. ಹ್ಞೂ ಒಳಗೆ ಹೇಳೋಣ ನೀನು. ಒಳಗಂದ್ರೆ ಎಷ್ಟು ಒಳಗಂದ್ರೆ? ಸುರಣೆ ಇರೋದು ಹೇಳ್ತೀನಿ, ಒಂದು ಎಪ್ಪತ್ತು ಎಂಬ ಎಪ್ಪತ್ತೈದು ಇವೆಲ್ಲ ನಡೆಯಲ್ಲ. ನೀನು ಒಂದೂವರೆ ಒಳಗೆ ಹೇಳು, ನೀನು ಒಳಗೆ ಮಾಡ್ಕೊಂಡು ನೀನು ಹೇಳ್ಬೇಕು, ಒಳಗೆ ಹೇಳಿರೇ ನಡೆಯೋದು.
ಅಣ್ಣ ಒಂದೂವರೆ ಅವೆಲ್ಲ ಜಾಸ್ತಿ ಆಗ್ತದೆ ಕಣೋ, ಅಷ್ಟೊಂದು ಆಗಲ್ಲ.
ಅಣ್ಣ ನೀನು ಸುಮ್ಮನೆ ಒಂದು ಸ್ವಲ್ಪ ಮಾಡ್ಕೊಡ್ತೀನಿ, ನಿನ್ನ ಆ ಥರ ಬೀಳ್ಬೇಡ, ಸುಮ್ಮನೆ ಅಪ್ಪಯ್ಯ. ಒಳಗೆ ಗಿಳಿಕೆಲ್ಲ ಆಗಲ್ಲ, ಸುಮ್ಮನೆ ಒಂದು ಮಾತು ಹೇಳ್ತೀನಿ, ಸುಮ್ಮನೆ ಯಾಕೆ ನಿಮ್ಮ ತೆಗೆ ನೋಡಪ್ಪ, ಸುಮ್ಮನೆ ಒಂದು ಐವತ್ತೈದು ಕೊಟ್ಟು ಇಟ್ಕೊಂಡು ಹೋಗಪ್ಪ, ನನಗೂ ಬೇಡ ನಿನಗೂ ಬೇಡ, ಫೈನಲ್ ಇದು. ಹ್ಞೂ ಏನಪ್ಪ ನಿಂದು? ಹ್ಞೂ ಇರಲ್ಲ, ಕಮ್ಮಿನ ಅವರು ಬಂದೇವ್ರೆ, ನೀನು ಹೇಳು ನೋಡ್ಕೊಂಡು. ಹಾಂ
ಏ, ಜಾಸ್ತಿ ಆಯ್ತು ಅಣ್ಣ, ಒಂದು ಐವತ್ತೈದು ಇಲ್ಲಣ್ಣ ಜಾಸ್ತಿ ಆಯಿತು.
ಸುರಣೆ, ನಾನೊಂದು ಮಾತು ಹೇಳ್ತೀನಿ ಅಷ್ಟೇ. ಹಾಂ ತಿರ್ಗಾ ಫೈನಲ್ ನಾನೊಂದು ಮಾತು ಹೇಳ್ತೀನಿ, ಮಾತಾಡಬೇಡ ನೀವು. ಏನಪ್ಪ ನಾನೊಂದು ಮಾತು ಹೇಳ್ತೀನಿ, ಒಪ್ಕೋಬೇಕು ನೀನು. ಹಾಂ ಸರಿನಾ?
ಹ್ಞೂ ಹೇಳಣ್ಣ, ಅದೇನು ಹೇಳು, ಒಂದು ಸ್ವಲ್ಪ ನೋಡ್ಕೊಂಡು ಹೇಳೋಣ. ನನ್ನ ಒಂದು ಸ್ವಲ್ಪ ಉಳಿಸು, ಕಳಿಬೇಡ.
ಹಾಂ ಸುರಣೆ, ನಿನಗೆ ಮ್ಯಾಲೆ ಸಿಗಲ್ಲ, ಒಳಕ್ಕೆ ಒಂಚೂರು ಮುಕ್ಕಾಗ್ತತೆ. ಹಾಂ ನೋಡಪ್ಪ, ನೀನು ಹೇಳಿದ ರೇಟ್ ಆಗಲ್ಲ, ಫೈನಲ್ ಒಂದು ಹೇಳ್ತೀನಿ. ಹ್ಞೂ ಸುರಣೆ, ಒಂದೂವರೆಗೆ ಒಂದು ಕಮ್ಮಿ. ಹ್ಞೂ ಇಕ್ಕ ಮಾತಾಡಬೇಡ
ಅಯ್ಯೋ ಅಣ್ಣ ಜಾಸ್ತಿ ಆಯ್ತು ಕಣೋ.
ಅಣ್ಣ. ಸುಮ್ಮನೆರು, ಇವಾಗ ಹಸ್ಗಳು ಸಿಗಲ್ಲ. ಒಳ್ಳೆ ಹಸ್ಗಳು ತಿ ಸಿಗಬೇಕು ಅಂದರೆ ತಿರುಗಬೇಕು. ಹ್ಞೂ ಆ ಗಾಡಿಗೆ ಪೆಟ್ರೋಲು ಅವೆಲ್ಲ ಹಾಕಿಸ್ಕೊಂಡು ವಾರಾನ್ಗಟ್ಲೆ ತಿರ್ಗೋಕೆ ಖರ್ಚು ಅಲ್ಲಿಗೆ ಬರ್ತೈತೆ. ಹಸ್ಗಳು ಸಿಗಲ್ಲ, ಸುಮ್ಮನೆ ನೀನು.
ಹ್ಞೂ ಸರಿ ಆಯ್ತು ಬಿಡೋಣ, ಹೋಗ್ಲಿ.
ಹ್ಞೂ ಮತ್ತೆ ಈಗ ಹಸ್ಗಳು ಯಾವಾಗ? ಇವಾಗ ಸಾಯಂಕಾಲ ಕರ್ಕೊಂಡು ಹೋಗ್ತೀಯ ಬೆಳಗ್ಗೆಗೆ?
ಹಣ ಎದ್ದಕ್ಕೆ ದುಡ್ಡು ಕೊಟ್ಟು ಹಾಕೊಂಡು ಹೋಗ್ತೀನಿ ಹೇಳು.
ಸುರಣೆ ತಿಪ್ಪಣೆ, ನಾನು ಬರಲ್ಲ ಇನ್ನು. ಹ್ಞೂ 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 ಸರಿ ಕಣಪ್ಪ, ಆಯಿತು.
ಹ್ಞೂ, ಏನಣ್ಣ, ಎಲ್ಲರೂ ಹೆಂಗಿದ್ದೀರಾ? ಹ್ಞೂ, ನಾನು ತಿಪ್ಪಣ್ಣ ಮಾತಾಡ್ತಿದ್ದೀನಿ. ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹ್ಞೂ, ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ಮಾಡ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಗಂಟೆ ಒತ್ತಿರಿ.